ಮತ್ತೆ ಹಾಡೋರು ಯಾರಿದ್ದೀರಾ? ಬನ್ನಿ ಬನ್ನಿ.
ನಾನು ಹಾಡುಗಾರನೇ.
ಬನ್ನಿ ಸರ್, ರಾಮ್ ಮೋಹನ್ ಸರ್ ಹಾಗೂ ಬನ್ನಿ ಸರ್. ಮಂಗಳ ಅವರ ಕಂಠಸಿರಿಯಲ್ಲಿ ಒಂದು ಗೀತೆಯನ್ನು ಕೇಳೋಣ.
ಹಲೋ ಹಲೋ, ಇದು ಜೀವನವೇ ಸುಖ ಪಯಣ, ಮರೆಯದ ದೀಪಾವಳಿ.
ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ, ಕನಸಿನಲ್ಲೂ ನೆನೆಸಲಿಲ್ಲ ಇಂಥ ಒಂದು ದಿನ, ಇಂಥ ಒಂದು ದಿನ ದಿನ.
ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ, ಕನಸಿನಲ್ಲೂ ನೆನೆಸಲಿಲ್ಲ ಇಂಥ ಒಂದು ದಿನ, ಇಂಥ ಒಂದು ದಿನ.
ಒಮ್ಮೆ ಕಂಡ ಕ್ಷಣ ಕದ್ದು ನನ್ನ ಮನ ನಗುತ ನಿಂದವಳು ನೀನೆ.
ಒಂದು ನೋಟದಲ್ಲಿ
ಒಮ್ಮೆ ಕಂಡ ಕ್ಷಣ ಕದ್ದು ನನ್ನ ಮನ ನಗುತ ನಿಂದವಳು ನೀನೆ.
ಒಂದು ನೋಟದಲ್ಲಿ ಒಂದು ಮಾತಿನಲ್ಲಿ ನನ್ನ ಗೆದ್ದವರು ನೀವೇ.
ಇದು ಇದೇ ಸೊಗದ ಹೊನಲು,
ಸದಾ ಸುಖಿ ನೀ ಬಳಿಯಿರಲು.
ಜೀವನವೇ
ಸುಖ ಪಯಣ,
ಒಲವಿನ ಕವನ, ಒಲವಿನ ಕವನ.
ಉಸಿರಲು ಸಿರಾಗಿ ನಿಮ್ಮ ನೆರಳಾಗಿ ನಡೆವ ಸಹಚಾರಿ ನಾನು.
ಮನೆಯ ಬೆಳಕಾಗಿ ಜೀವ ಶ್ರುತಿಯಾಗಿ ಇರುವ ಸಿರಿದೇವಿ ನೀನು.
ಉಸಿರಲು ಸಿರಾಗಿ ನಿಮ್ಮ ನೆರಳಾಗಿ ನಡೆವ ಸಹಚಾರಿ ನಾನು.
ಮನೆಯ ಬೆಳಕಾಗಿ ಜೀವ ಶ್ರುತಿಯಾಗಿ ಇರುವ ಸಿರಿದೇವಿ ನೀನು.
ತನು ಮನ ತರುವೆ ನಿನಗೆ,
ಅದೇ ಮನ ಬಯಸು ಕೊಡುಗೆ. ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ. ಕನಸಿನಲ್ಲೂ ಇಂಥ ಇಂಥ ಒಂದು ದಿನ, ಇಂಥ ಒಂದು ದಿನ ದಿನ ದಿನ.
ನೆಕ್ಸ್ಟ್ ಬನ್ನಿ ಮೇಡಮ್, ಇಂದ್ರಾಣಿ ಮೇಡಮ್ ಎಲ್ಲ ಹೋದ್ರಲ್ಲ? ನಿಮ್ದು ಯಾವ್ದು ಮೇಡಮ್? ಬನ್ನಿ, ಶಿವತಾಂಡವ ಬನ್ನಿ ಬನ್ನಿ. ನಿಮ್ದು ಯಾವ್ದು ಸರ್? ನೀವು ಹಾಡ್ತೀರಾ ಶಿವತಾಂಡವ ಅಂತ ಸರ್? ಡುಯೆಟ್ ಅದು ಸೋಲೋ ಅಂತ. ಶಿವತಾಂಡವ, ಶಿವತಾಂಡವ ಅಂತಾನೆ ಇದೆಯಾ? ನೋಡಿ ಸರ್, ಆಡ್ಬೇಕು, ಅವ್ರು ಬರ್ತಾ ಇಲ್ಲಲ್ಲ. ಬನ್ನಿ ಮೇಡಮ್, ಮೇಡಮ್ ಅವ್ರದ್ದೊಂದು ಆಗ್ಬಿಡ್ಲಿ ಸರ್, ಕಳಿಸ್ಬಿಡಿ. ಇಲ್ಲೇ ಇಲ್ಲ ಡುಯೆಟ್ ಆಡ್ಬಿಡ್ತೀರಾ? ಬನ್ನಿ, ಆಯ್ತು. ಅವರೊಂದು ಒಂದು ಕಷ್ಟ, 3-4 ಸಾಂಗ್ ಇದೆ. ಅದೇ ಬನ್ನಿ ಮೇಡಮ್, ಬೇಗ ಬನ್ನಿ ಮೇಡಮ್ ನೀವು. ಹೇಳಿದ್ರು ಸರ್ ಅವರು. ಮೇಡಮ್ ಶಿವತಾಂಡವ ನೀವು ಬನ್ನಿ ಅಷ್ಟರೊಳಗೆ ಬನ್ನಿ ಮೇಡಮ್. ಉಮೇಶ್ ಸರ್ ಶಿವತಾಂಡವ ಹಾಕಿ ಸರ್, ಇವ್ರದ್ದು ಹಾಕ್ಬಿಡ್ಲಿ ಅಷ್ಟೊಂದು.
ಇನ್ನು 2 ದಿನದಲ್ಲಿ ಶಿವರಾತ್ರಿ ಇದೆಯಲ್ಲ, ಅದಕ್ಕೆ ಈ ಹಾಡನ್ನ ಹಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಓಕೆ ಸರ್, ಶಿವತಾಂಡವ ಪ್ಲೇ ಮಾಡಿ. ಇಂಗ್ಲೀಷ್ ಇದೆ ನೋಡಿ, ಬರ್ತಾ ಇಲ್ಲ.
ಮೊಬೈಲ್ ಕನೆಕ್ಟ್ ಇಲ್ಲ, ಇಲ್ಲಿ ನೋಡಿ, ಬರಲ್ವಾ? ಹೌದಾ? ನೋಡಿ, ಮೊಬೈಲ್ ಕನೆಕ್ಟ್ ಮಾಡ್ಕೊಳ್ಳಿ. ಯಾರ ಮೊಬೈಲ್ಗಾದ್ರೂ ಕನೆಕ್ಟ್ ಮಾಡ್ಕೊಡ್ತೀನಿ. ಹೌದಾ? ನೋಡಿ, ನನ್ನ ಮೊಬೈಲೇ ಕೊಟ್ಬಿಡಿ, ನನ್ನ ಮೊಬೈಲೇ ಕೊಟ್ಬಿಡಿ, ನಾನೇ ಕನೆಕ್ಟ್.
ಸಿಗ್ತಾ ಇತ್ತಾ? ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಇಲ್ಲಿ ಮೊಬೈಲ್ ಉಂಟು
ಸರ್ ಹತ್ರ ಇದೆ.
ಮೇಡಮ್, ಒಂದು ಸರ್ ಮೊಬೈಲ್ ಹಂಗೆ ಬಂದ್ಬಿಡು, ಹೊರಟ್ಬಿಡೋದು ಈಗ. ಇಲ್ಲಿ ಇಡ್ತೀನಿ. ಈ ಗೀತೆಯ ನಂತರ ದಮ್ಮರ ದಮ್ ಈ ಗೀತೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲಿ ದಮ್ಮರ ದಮ್? ಹಾಂ, ಎಲ್ಲ ರೆಡಿ ಮಾಡ್ಕೊಳ್ಳಿ ಇವ್ರು ಆಡೋದು. ಸರ್ ಸೌಂಡ್ ನೋಡಿ, ಔಟ್ಪುಟ್.
ಹಲೋ, ಪಾಸಿಟಿವ್ ವೈಬ್ರೇಷನ್ ಇದೆ ಈ ಸಾಂಗ್ ಅಲ್ಲಿ. ಜಟಾಟವೀಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಗಲೆ ಬಲೈವಲಂಬಿತಾಂಬುಜಂಗ ತುಂಗಮಾಲಿಕಾಂ ಢಮಡ್ಡಮಡ್ಡಮಡ್ಡಮನ್ನಿನಾದಮಡ್ಡಮರ್ವಯ ಚಕಾರ ಚಂಡ ತಾಂಡವಂ ತನೋತು ನ ಶಿವ ಶಿವಂ. ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ದಗದ್ದಗದ್ದಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತೀಕ್ಷಣಂ ಮಮ.
ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದ ಮಾನ ಮಾನಸೆ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪತಿ ಕ್ವಚಿತ್ ದಿಗಂಬರೇ ಮನೋ ವಿನೋದ ಮೇತು ವಸ್ತುನಿ. ಜಟಾಭುಜಂಗ ಪಿಂಗಳ ಸ್ಫುರತ್ಮಣಾಮಣಿ ಪ್ರಭ ಕದಂಬ ಕುಂಕುಮ ದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಂದ ಸಿಂಧುರ ಸ್ಫುರತ್ತ ಗುತ್ತರೀಯ ಮೇಧುರೇ ಮನೋ ವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರೇ.
ಓಂ ನಮಃ ಶಿವಾಯ. ಸದಾಶಿವಂ ಭಜಾಮ್ಯಹಂ, ಸದಾಶಿವಂ ಭಜಾಮ್ಯಹಂ. ಓಂ ನಮಃ ಶಿವಾಯ.
ಸಹಸ್ರಲೋಚಲೋಚನ ಪ್ರಭ ಶೇಖರ ಪ್ರಫುಲ್ಲ ಧೂಳಿ ತೋರಣಿ ವಿಧೂಸರಾಂಗ್ರಿಪೀತ ಭುಜಂಗರಾಜಮಾಲಯ ನಿಬದ್ಧ ಜಾಟ ಜೂಟಕ ಶ್ರೀ ಐಜಿರಾಯ ಜಾಯ ತಾಂಚಕೋರ ಬಂಧು ಶೇಖರ. ಲಲಾಟ ಚತ್ವರ ಜ್ವಲ ಧನಂಜಯ ಸ್ಫುಲಿಂಗವಾನಿ ಪೀತ ಪಂಚಸಾಯಕಂ ನಮನ್ನಿಲಿಂಪನಾಯಕಂ ಸುಧಾಮಯೂಖಲೇಖಯ ವಿರಾಜಮಾನ ಶೇಖರ ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನ. ಕರಾಲ ಬಾಲ ಪಟ್ಟಿಕ ದಗದ್ದ ಗದ್ದ ಗಜ್ವಲ ಧನಂಜಯಾಹುತಿ ಕೃತ ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರ ಪತ್ರಕಾರ ಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ನವೀನ ಮೇಘ ಮಂಡಲಿ ನಿರುದ್ಧ ದುರ್ಧರ ಸ್ಫುರತ್ ಕುಹೂನಿಶೀತಿನೀತಮ ಪ್ರಬಂಧ ಬದ್ಧ ಕಂದರ್ ನಿರ್ಲಿಂಪ ನಿರ್ಝರೀಧರಸ್ತನೋತು ಕೃತ್ಯ ಸಿಂಧುರ ಕಲಾನಿಧಾನ ಬಂಧುರ ಶ್ರಿಯಂ ಜಗದ್ದುರಂಧರ. ಪ್ರಫುಲ್ಲ ನೀಲ ಪಂಕಜ ಪ್ರಪಂಚ ಕಾಲಿಮ ಪ್ರಭ ವಲಂಬಿ ಕಂಠ ಕಂದಳಿ ಸ್ವರಚಿದಂ ಪರಚಿದಂ ಪುರಚಿದಂ ಭವಚ್ಚಿದಂ ಮಕಚ್ಚಿದಂ ಗಜಚ್ಚಿದಾಂಧಕಚ್ಚಿದಂ ತ್ವಮಂತಕಚ್ಚಿದಂ ಭಜೆ. ಅಖರ್ವ ಮಂಗಳ ಕಲಾಕದಂಬ ಮಂಜರಿ ರಸಪ್ರವಾಹ ಮಾಧುರಿ ವಿಜೃಂಭಣಾ ಮಧುರತ ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಅಕಾಂತಕಂ ಗಜಾಬ್ಧಕಾಂತಕಾಂತಕಂ ತ್ವಮಂತಕಾಂತಕಂ ಭಜೆ. ಜಯತ್ವದರ್ಭ ವಿಭ್ರಮ ಭ್ರಮದ್ಭುಜಂಗಮಶ್ವಸದ್ವಿನಿರ್ಗಮದ್ಭ್ರಮಸ್ಫುರತ್ಕರಾಲ ಬಾಲ ಹವ್ಯ ದಿಮಿ ದಿಮಿ ದಿಮಿಧ್ವನ ಮೃದಂಗ ತುಂಗ ಮಂಗಳ ಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವ. ತೃಷದ್ವಿಚತ್ರ ತಲ್ಪಯೋ ಭುಜಂಗ ಮುಕ್ತಿ ಕಸ್ವಜೋ ಗರಿಷ್ಠರತ್ನಲಕ್ಷಯೋ ಸುರದ್ವಿಪಕ್ಷ ಪಕ್ಷಯೋ ತೃಣಾರವಿಂದ ಚಕ್ಷುಷೋ ಪ್ರಜಾಮಹಿ ಮಹೇಂದ್ರಯೋ ಸಮಪ್ರವರ್ತಿಕಾ ಕದಾ ಸದಾ ಶಿವಂ ಭಜಾಮ್ಯಹಂ. ಕದಾ ನಿಲಿಂಪ ನಿರ್ಝರೀ ನಿಕುಂಜಕೋಟರೇವ ಸನ್ವಿಮುಕ್ತ ದುರ್ಮತಿ ಸದಾ ಶಿರಸ್ಸು ಮಂಜರೇ ವಹನ್ ವಿಲೋಲಲೋಲಲೋಚನೋಲಲಾಮ ಬಾಲಲಗ್ನ ಶಿವೇತಿ ಮಂತ್ರಮುಚ್ಚರನ್ ಕದಾ ಸುಖೀ ಭವಾಮ್ಯಹಂ. ಇಮಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ ಪಠನ್ ಸ್ಮರನ್ ಬ್ರುವನ್ನರೋ ವಿಶುದ್ಧಿಮೇತಿ ಸಂತತಿ ಹರೇ ಗುರೋಷು ಭಕ್ತಿಮಾಶು ಯಾತಿ ನಾನ್ಯಥಾಗತಿ ವಿಮೋಹನಾಂ ಹಿ ದೇಹಿನಾಂ ಸುಶಂಕರಸ್ಯ ವಿಮೋಹನಾಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತನಂ. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಶಿವರಾತ್ರಿ ಶುಭಾಶಯಗಳು. ಧನ್ಯವಾದಗಳು.
ತುಂಬ ಚೆನ್ನಾಗಿ ಹಾಡಿದ್ರಿ ಮೇಡಮ್. ಸರ್, ಹಾಕಿ ಸರ್. ಏನಿದು ಮಾಯೆ, ಏನಿದು ಮಾಯೆ, ಮನಸ್ಸಿನ ಮುಗಿಲಲ್ಲಿ ಮಾತಿನ ಮಳೆಯು ತುಂಬಿದೆ, ಹೊರಗೆ ಬಾರದೆ ನಿಂತಿದೆ, ಮಿಂಚಿದೆ, ಮುಳುಗಿದೆ, ಸೋನೆ ಮಳೆಯಾಗಿ.
ಮೆಲ್ಲ ಮೆಲ್ಲ ಬರಬಾರದೆ ಓ ಸೋನೆ. ಸೋನೆ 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 ಪ್ರೀತಿಯ ಸೋನೆ. ಸೋನೆ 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 ಪ್ರೀತಿಯ ಸೋನೆ. ಈ ಮಳೆ ಓ ಮಳೆ ಪ್ರೀತಿಯ ವರಗಳೇ ಅಂದದ ಅಂದದ ಧರಣಿಯ ತನುವಿನ ಪಥದಲ್ಲಿ ಪ್ರೀತಿಯ ಅಕ್ಷರ ಇಂದು ತಾವಾಗಿದಿ ನಳಿನ ನರ್ತನ ಮಾಡಿದಿ. ಈ ಬ್ರಹ್ಮಾಂಡವೇ ನಾನು, ನನಗೆ ಸಂಗಾತಿ ನೀನು, ನಿನ್ನ ಪ್ರೀತಿ ತೋಳಲ್ಲಿ ನಾನು ಕುಂತರು ನಿಂತರು ನಿನ್ನದೇ ಕುಂತರು ನೆನಪಿದೆ ನನ್ನೆದೆ. ಸೋನೆ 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 ಪ್ರೀತಿಯ ಸೋನೆ. ಸೋನೆ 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 ಪ್ರೀತಿಯ ಸೋನೆ. ನಿರ್ಮಲ ಕೋಮಲ ಶೀತಲ ಶಾಂತಲ ಕಾವ್ಯದ.
ಕಾವ್ಯದ ಉಸಿರಿಯೇ, ಕವನದ ಲಹರಿಯೇ, ಅಂದದ ಪ್ರತಿಮೆಯೇ, ನಿನ್ನ ಅಂದ ಚಂದೋಮಯ, ನಿನ್ನ ಭಾವ ವ್ಯಾಕರಣಮಯ. ಸೋನೆ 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 ಪ್ರೀತಿಯ ಸೋನೆ, ಸೋನೆ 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 ಪ್ರೀತಿಯ ಸೋನೆ. ಏನಿದು ಮಾಯೆ, ಏನಿದು ಮಾಯೆ, ಮನಸ್ಸಿನ ಭೂಮಿಲಿ ಋತು ಬದಲಾದ ಹಾಗಿದೆ, ಆಸೆ ಮಲೆನಾಡು ಚಿಗುರಿದೆ. ಓ ಕನಸೇ, ಓ ನನಸೇ. ಚೆನ್ನಾಗಿ ಬಂತು ಸರ್. Thank you. ಅದು ನನ್ನ ಮಾಮೂಲಿ. ಚೆನ್ನಾಗಿ ಬಂತ ಸರ್?
ಚೆನ್ನಾಗಿ ಸರ್. ನೀವೆಲ್ಲ ಸಿಂಗರ್ ಅಲ್ವಾ?
ಸಿಂಗರು, ಡ್ಯಾನ್ಸರು, ಫೋಟೋಗ್ರಾಫರು, ಪೇಂಟರು. ಮನೇಲಿ ಪೇಂಟ್ ಮಾಡ್ತೀನಿ, ಎಡಿಟಿಂಗು, ಕಂಪ್ಯೂಟ್ರು ಎಲ್ಲ, ಅಕೌಂಟ್ಸ್ ಆಫೀಸರು.
ಎಲ್ಲಿ ಸರ್?
ನಾನು ಇದರಲ್ಲಿದ್ದೆ, Karnataka government handlooms department, 40 years service ಮಾಡಿ ರಿಟೈರ್ ಆಗಿದ್ದೆ. ಈಗ ರಿಟೈರ್ ಆಗಿ 10 ವರ್ಷ ಆಯಿತು. ಮನೇಲಿ ಹೆಲ್ಪ್. ಇವಾಗ ನಂಗೆ 72 ವರ್ಷ. ಎನರ್ಜಿ ಇದೆ ನನಗೆ. ಎನರ್ಜಿ ಹಾಳು ಮಾಡ್ಕೊಂಡಿಲ್ಲ. ಹಾಡು ಹಾಡೋದು ಎಷ್ಟು ಈಸಿ ಅಲ್ಲ ಸರ್. ಒಂದು ಕಡೆ ಕುಯ್ ಅನ್ಬಿಡುತ್ತೆ ಅದು. ಆವಾಗ ತಿರ್ಗಿ ತೊಗೊಂಬಿಟ್ಟೆ ನೆಕ್ಸ್ಟ್ ಇದರಲ್ಲಿ ಸರಿಯಾಗಿ ಹಾಡ್ಬಿಟ್ಟೆ. ತುಂಬ ಹೈ ಪಿಚ್ಗೆ ಹೋದರೆ ಅದು ಕುಯ್ ಅನ್ಬಿಡುತ್ತೆ. ಪಾಪ ಚೆನ್ನಾಗಿ.